ಕೋಲಾರ ಕಾಂಗ್ರೆಸ್ನಲ್ಲಿ ದೂರವಾಗ್ತಾ ಇಲ್ಲ ಅಸಮಾಧಾನದ ಹೊಗೆ. ಕೋಲಾರ ಪ್ರಚಾರದಿಂದ ಸಚಿವ ಮುನಿಯಪ್ಪ ಹಿಂದೆ ಸರಿದಿದ್ದಾರೆ. ಸಚಿವ ಮುನಿಯಪ್ಪ ಮನವೊಲಿಕೆಗೆ ಕೈ ಅಭ್ಯರ್ಥಿ ಕಸರತ್ತು ನಡೆಸ್ತಾ ಇದ್ದು, ಸಚಿವ ಮುನಿಯಪ್ಪರನ್ನ ಭೇಟಿಯಾಗಿದ್ದಾರೆ ಅಭ್ಯರ್ಥಿ ಕೆವಿ ಗೌತಮ್. ಮುನಿಯಪ್ಪ ಬರೋವರೆಗೂ ಕಾದು ಭೇಟಿಯಾಗಿದ್ದಾರೆ. ಸತತ 2 ಗಂಟೆ ಸಚಿವ ಮುನಿಯಪ್ಪ ಭೇಟಿಗಾಗಿ ಗೌತಮ್ ಕಾದಿದ್ದಾರೆ. ಎಲ್ಲಾ ಕಡೆ ನನ್ನನ್ನ ಪ್ರಚಾರಕ್ಕೆ ಕರೀತಾ ಇದ್ದಾರೆ, ನಾನು ಕೋಲಾರ ಪ್ರಚಾರಕ್ಕೆ ಹೋಗೋದಕ್ಕೆ ಸಿದ್ಧನಿದ್ದೇನೆ, ಮೊದಲೇ ಹೇಳಿದ್ರೆ ಪ್ರಚಾರಕ್ಕೆ ಹೋಗ್ತೀನಿ ಅಂತ ಮುನಿಯಪ್ಪ ಹೇಳಿದ್ದಾರೆ. ಕೋಲಾರದಲ್ಲಿ ಅಸಮಾಧಾನದ ಗುದ್ದಾಟ ಮುಂದುವರೆದಿದೆ. ಈ ಅಸಮಾಧಾನ ಕಡಿಮೆ ಮಾಡೋದಕ್ಕೆ ಅಭ್ಯರ್ಥಿ ಗೌತಮ್ ಸಚಿವ ಮುನಿಯಪ್ಪರನ್ನ ಭೇಟಿಯಾಗೋದಕ್ಕೆ ಮನೆ ಹತ್ರ ಸುಮಾರು 2 ಗಂಟೆಗಳ ಕಾಲ ಕಾದಿದ್ದಾರೆ. ಅದಾದ ಮೇಲೆ ಮುನಿಯಪ್ಪ ಅವರನ್ನ ಭೇಟಿಯಾಗಿದ್ದಾರೆ.
ಏನೆಲ್ಲ ಉತ್ತರಗಳು ಕೊಡಬೇಕು ನಿಮಗೆ ಕೊಟ್ಟಿದ್ದೀನಿ. ಹಿಂದೆ ಮಾತಾಡಿದ್ದನ್ನು ಮತ್ತೆ ಮಾತಾಡೋದಿಲ್ಲ. ಈಗ ನಾವು ಯುದ್ಧ ಭೂಮಿಯಲ್ಲಿದ್ದೀವಿ. ಒಳ್ಳೆ ಗ್ಯಾರಂಟಿ ಪ್ರೋಗ್ರಾಮ್ಸ್ ಕೊಟ್ಟಿದ್ದೀವಿ. ನಾವು ಆಶಾಭಾವನೆಯಿಂದಿದ್ದೀವಿ. 28ಕ್ಕೆ 28 ಕೂಡ ಕಾಂಗ್ರೆಸ್ ಗೆಲ್ಲಬೇಕು. ಅದಕ್ಕೆ ನಾನೊಬ್ಬ ಶಿಸ್ತಿನ ಸಿಪಾಯಿಯಾಗಿ ಆ ಕಾಂಗ್ರೆಸ್ಸಿನ ಕೆಲಸ ಮಾಡೋಕ್ಕೆ ತಯಾರಿದ್ದೇನೆ. ಕೇವಲ ಕೋಲಾರ ಚಿಕ್ಕಬಳ್ಳಾಪುರ ಅಲ್ಲ, ರಾಜ್ಯದಲ್ಲಿ ಕೂಡ ನಾನು ಎಲ್ಲ at least revenue divisions Mysuru, Chamarajanagar, Tumakuru, Chitradurga ಅಲ್ಲೆಲ್ಲ ಬರಬೇಕು ಅಂತ ಕೇಳ್ತಾ ಇದ್ದಾರೆ. ನಾನು ಸಾಧ್ಯವಾದಷ್ಟು ಈ ಮಧ್ಯದಲ್ಲಿ, ಯಾಕಂದರೆ ಅವು ಕೂಡ ಫಸ್ಟ್ ಫೇಸಲ್ಲಿರೋದ್ರಿಂದ ಅವನ್ನು ಮುಗಿಸ್ಕೊಂಡು ಸೆಕೆಂಡ್ ಫೇಸಲ್ಲಿ ಗುಲ್ಬರ್ಗ ಮತ್ತು ರೆವಿನ್ಯೂ ಡಿವಿಷನ್ನು ಬೆಳಗಾಂ ಕೂಡ ಹೋಗುವಂಥ ಕೆಲಸ ಮಾಡ್ಕೊಂಡಿದ್ದೆ. ಸುಮಾರು 17 ಬಾರಿಯಲ್ಲಿ 13ರಿಂದ 14 ಬಾರಿ ಗೆದ್ದಿರೋದು ಯಾವುದಾದ್ರೂ ಈ ರಾಜ್ಯದಲ್ಲಿ ಒಂದು ಕ್ಷೇತ್ರ ಇದೆ ಅಂದರೆ ಅದು ಕೋಲಾರ ಲೋಕಸಭಾ ಕ್ಷೇತ್ರ. 2-3 ಸಾರಿ ಬಿಟ್ಟರೆ ಇಲ್ಲಿವರೆಗೂ ಸಂಪೂರ್ಣವಾಗಿ ಸ್ವತಂತ್ರ ಬಂದಾಗಿನಿಂದ ಗೆದ್ದಿರುವಂಥದ್ದು ಕ್ಷೇತ್ರ ಕೋಲಾರ ಲೋಕಸಭಾ ಕ್ಷೇತ್ರ ಒಂದೇ. ಸುಭದ್ರವಾಗಿದೆ ಸರ್ಕಾರ, ಕಾಂಗ್ರೆಸ್ ಪಕ್ಷ. ಆದ್ದರಿಂದ ಅಲ್ಲಿ ಗೆಲ್ಲೇ ಗೆಲ್ತೀವಿ ನಾವು. ಗೌತಮ್ ಅವರು ನಾಮಿನೇಷನ್ ಮೊದಲೇ ಬಂದು ನನ್ನ ಕರೆದ್ರು, ನಾನು ಕೂಡ ನಾಮಿನೇಷನ್ಗೆ ಹೋಗಿ ಜೊತೆಗೂಡಿ ಕೆಲಸ ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷ ಕೋಲಾರದಲ್ಲಿ ಖಂಡಿತವಾಗಿ ಗೆಲ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.